ನಮಸ್ಕಾರ ಸ್ನೇಹಿತರೆ, ಗುವಾಹಟಿ ತಲುಪಿದ ತಕ್ಷಣವೇ ಟೀಮ್ ಇಂಡಿಯಾಗೆ ಸಿಕ್ತು ನೋಡಿ ದೊಡ್ಡ ಗುಡ್ ನ್ಯೂಸ್. ಬಂದೇ ಬಿಟ್ಟ ನೋಡಿ ಮ್ಯಾಚ್ ವಿನ್ನರ್. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಮೂರನೇ ಟಿ ಟ್ವೆಂಟಿ ಪಂದ್ಯ ಇಂದು ಅಸ್ಸಾಂನ ಬರ್ಸಾಪುರ್ ಕ್ರೀಡಾಂಗಣ ಗುವಾಹಟಿಯಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ಟೀಮ್ ಇಂಡಿಯಾಗೆ ಈಗ ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಆದರೆ ಗುವಾಹಟಿ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ಸಿಕ್ಕಿರುವ ಒಂದು ಗುಡ್ ನ್ಯೂಸ್ ಏನು, ಆದರೆ ಟೀಮ್ ಇಂಡಿಯಾಗೆ ಬಂದ ಮ್ಯಾಚ್ ವಿನ್ನರ್ ಯಾರು ಅಂತ ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಮೂರನೇ ಟಿ ಟ್ವೆಂಟಿ ಪಂದ್ಯ ಗೆದ್ದು ಒಂದು ಸರಣಿಯನ್ನು ಕೈವಶ ಮಾಡಿಕೊಳ್ಳುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಮೂರನೆಯ ಟಿ ಟ್ವೆಂಟಿ ಪಂದ್ಯ ಇಂದು ಅಸ್ಸಾಂನ ಬರ್ಸಾಪುರ ಕ್ರೀಡಾಂಗಣದಲ್ಲಿ ನಡೀತಾ ಇದ್ದು, ಮೊದಲನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ನಲವತ್ತ ಎಂಟು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದ್ದ ಟೀಮ್ ಇಂಡಿಯಾ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಕೂಡ ಅಬ್ಬರಿಸಿ ಬೊಬ್ಬೆರೆತು. ಆದರೆ ಇನ್ನೂರ ಒಂಬತ್ತು ರನ್ ಟಾರ್ಗೆಟನ್ನು ಕೇವಲ ಹದಿನೈದು ಪಾಯಿಂಟ್ ಎರಡು ಓವರ್ನಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿ ಬಿಸಾಕಿತು. ಈ ಮೂಲಕ ಟೀಮ್ ಇಂಡಿಯಾ ಎರಡು ಜೀರೋ ಮುನ್ನಡೆಯನ್ನು ಪಂದ್ಯದಲ್ಲಿ ಪಡೆದುಕೊಂಡ್ರೆ, ಈ ಮೂಲಕ ಬಿಗ್ ಹಿಟ್ಟರ್ ಒಬ್ಬ ಟೀಮ್ ಇಂಡಿಯಾಗೆ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಎಂಟ್ರಿ ಕೊಡಲಿದ್ದಾನೆ. ಬಟ್ ಆ ಬಿಗ್ ಹಿಟ್ಟರ್ ಯಾರಪ್ಪ ಅಂತಂದರೆ ನೋಡ್ಬೋದು. ಇನ್ನು ಕಳೆದ ಪಂದ್ಯದಲ್ಲಿ ಅಬ್ಬರಿಸಿ ಬೊಬ್ಬಿರಿದ ಇಶಾನ್ ಕಿಶನ್. ಇನ್ನು ಇಶಾನ್ ಕಿಶನ್ ಸದ್ಯಕ್ಕೆ ಪ್ರಚಂಡ ಫಾರ್ಮಲ್ಲಿ ಕಾಣಿಸಿಕೊಂಡಿದ್ದು, ಇದು ನ್ಯೂಜಿಲೆಂಡ್ಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಯನ್ನು ಕೂಡ ಎದ್ದು ಕಾಣ್ತಿದೆ. ಹೀಗಾಗಿ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಕೂಡ ಇಶಾನ್ ಕಿಶನ್ ಅವರು ಅಬ್ಬರಿಸುವ ಎಲ್ಲ ಸಾಧ್ಯತೆಯನ್ನು ಕೂಡ ಇದೆ. ಇನ್ನು ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಇಶಾನ್ ಕಿಶನ್ ಕೇವಲ ಮೂವತ್ತೆರಡು ಬಾಲಿಗೆ ಎಪ್ಪತ್ತಾರು ಹೊಡೆದು ಇನ್ನೂರ ಮೂವತ್ತ ಎಂಟರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದರು. ಏನಾದರೂ ಬಿರುಗಾಳಿ ಇಶಾನ್ ಕಿಶನ್ ನಿಂತ್ಕೊಂಡು ಆಡಿದ್ರೆ ಇಲ್ಲಿ ನ್ಯೂಜಿಲೆಂಡ್ ಮತ್ತೊಮ್ಮೆ ಧೂಳಿಪಟ ಆಗೋದ್ರಲ್ಲಿ ಡೌಟೇ ಇಲ್ಲ. ಹೀಗಾಗಿ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅದನ್ನು ಮಾಡಿ ತೋರಿಸಿದ್ರು. ಹೀಗಾಗಿ ಈ ಪ್ರಚಂಡ ಫಾರ್ಮನ್ನು ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಇಶಾನ್ ಕಿಶನ್ ಮುಂದುವರಿಸಿದ್ದೆ ಅದರಲ್ಲಿ ನ್ಯೂಜಿಲೆಂಡ್ಗೆ ಮತ್ತೊಂದು ಸೋಲು ಆಗೋದು ಕಟ್ಟಿಟ್ಟ ಬುತ್ತಿ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಕಿಶನ್ ಅವರ ಎಂಟ್ರಿ ಆಗಿದ್ದು ಖುಷಿಯಾಯಿತು. ನಿಮಗೆ ಕಿಶನ್ ಬ್ಯಾಟಿಂಗ್ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ.